Kannada suddi mane ವೀಕ್ಷಕರೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾನು 2026ರಲ್ಲಿ ತೆರೆಗೆ ಬರುವಂಥ ಕನ್ನಡ ಸ್ಟಾರ್ ನಟರ ಚಿತ್ರಗಳು ಯಾವುವು ಅಂತ ತಿಳಿಸಿದ್ದೇನೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಮತ್ತು ನೀವು ಯಾವ ನಟನ ಅಭಿಮಾನಿ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮೊದಲನೆಯದಾಗಿ ರಾಕಿಂಗ್ ಸ್ಟಾರ್ ಯಶ್, ರಾಕಿ ಭಾಯ್. ಇವರು ಒಂದು ನಮ್ಮ ಕನ್ನಡ ಚಿತ್ರರಂಗವನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತೆಗೆದುಕೊಂಡಂತ ಹೋದಂತಹ ನಮ್ಮ ರಾಕಿ ಭಾಯ್ ಅವರ ಎರಡು ಚಿತ್ರಗಳು 2026ರಲ್ಲಿ ತೆರೆಗೆ ಬರಲಿವೆ. ಆ ಚಿತ್ರಗಳು ಯಾವುವು ಎಂದರೆ, ಮಾರ್ಚ್ನಲ್ಲಿ ಅವರ ಟಾಕ್ಸಿಕ್ ಸಿನಿಮಾ. ಇದ್ರ ಬಗ್ಗೆ ಆಗಲೇ ಅಭಿಮಾನಿಗಳು ಹುಚ್ಚೆದ್ದು ಕುಣಿತಾ ಇದ್ದಾರೆ. ಇನ್ನು ಎರಡನೇ ಸಿನಿಮಾ ದೀಪಾವಳಿಗೆ ಅವರ ರಾಮಾಯಣ ಭಾಗ 1 ತೆರೆಗೆ ಬರಲಿದೆ. ಇವೆರಡೂ ಚಿತ್ರಗಳ ಬಗ್ಗೆ ಅವರ ಅಭಿಮಾನಿಗಳಲ್ಲಿ ದೊಡ್ಡ ಮಟ್ಟದ ನಿರೀಕ್ಷೆ ಇದೆ. ಮತ್ತು ಅವರ ಅಭಿಮಾನಿಗಳೆಲ್ಲ ಯಾವಾಗ ನಮ್ಮ ಒಂದು ರಾಕಿ ಬಾಯ್ನ ಥಿಯೇಟ್ರಲ್ಲಿ ನೋಡ್ತೀವಿ ಅಂತ 3 ವರ್ಷಗಳಿಂದ ಕಾಯ್ತಾ ಇದ್ದಾರೆ. ನೀವು ಕೂಡ ರಾಕಿ ಭಾಯ್ ಅಭಿಮಾನಿಯಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಕಿಚ್ಚ ಸುದೀಪ್. ಸುದೀಪ್ ಅವರ ಎರಡು ಸಿನಿಮಾಗಳು ಫಿಕ್ಸ್ ಆಗಿವೆ. ಕಿಚ್ಚ ಸುದೀಪ್ ವರ್ಷಕ್ಕೆ ಒಂದಾದರೂ ಸಿನಿಮಾ ಮಾಡುತ್ತೇನೆ ಎಂದು ತಾವು ಹೇಳಿದ ಮಾತನ್ನು ಉಳಿಸಿಕೊಂಡು 2025ರ ಅಂತ್ಯದಲ್ಲಿ ಮಾರ್ಕ್ ಸಿನಿಮಾ ನೀಡಿದ್ದರು. ಬಹುಬೇಗ ಇದರ ಶೂಟಿಂಗ್ ಮುಗಿಸಿ ತೆರೆಗಿಡುವ ಪ್ರಯತ್ನದಲ್ಲಿ ಸಫಲರಾಗಿದ್ದಾರೆ. ಅವರು ಈ ವರ್ಷ ಕೂಡ ಎರಡು ಸಿನಿಮಾಗಳನ್ನು ತೆರೆಗೆ ತರುವ ಒಂದು ಯೋಚನೆಯಲ್ಲಿ ಇದ್ದಾರೆ. ಈಗಾಗಲೇ ಅವರ ಸುಕುಮಾರ್ ರೈಟಿಂಗ್ಸ್ ತಂಡದೊಂದಿಗೆ ರೊಮ್ಯಾಂಟಿಕ್ ಕಾಮಿಡಿಗೆ ಅವರು ಓಕೆ ಅಂತ ಹೇಳಿದ್ದಾರೆ. ಈ ವರ್ಷದ ಮೊದಲಾರ್ಧದಲ್ಲೇ ಈ ಚಿತ್ರ ತೆರೆಗೆ ಕಾಣಲಿದ್ದು, ಅವರ ಮತ್ತೊಂದು ಸಿನಿಮಾ ಪ್ರತಿ ವರ್ಷದ ಟ್ರೆಂಡ್ನಂತೆ ವರ್ಷಾಂತ್ಯದಲ್ಲಿ ಬಿಡುಗಡೆಯಾಗಲಿದೆ. ನೀವು ಕಿಚ್ಚ ಅವರ ಅಭಿಮಾನಿಯಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. Next golden star Ganesh. 2024ರಲ್ಲಿ mega hit Krishna Pranaya Sakhi cinema ನೀಡಿದ್ದ ಗಣೇಶ್ ಅಭಿನಯದ ಯಾವುದೇ ಸಿನಿಮಾ ಕಳೆದ ವರ್ಷ ತೆರೆಗೆ ಬರಲಿಲ್ಲ. ಈ ವರ್ಷ ಅದೇ ಚಿತ್ರತಂಡ ಹಾಗೂ ನಿರ್ದೇಶಕ ಶ್ರೀನಿವಾಸ್ ರಾಜು ಅವರು ಗಣೇಶ್ರಿಗೆ ಮಾಡಿರುವ ಸಿನಿಮಾ ತೆರೆಗೆ ಬರಲಿದೆ. ಇದರೊಂದಿಗೆ ಗಣೇಶ್ ರಮೇಶ್ ಅರವಿಂದ್ ನಟನೆಯ your sincerely Ram ಚಿತ್ರ ಕೂಡ ರಿಲೀಸ್ ಆಗಲಿದೆ. ಗಣೇಶ್ ನಟನೆಯ ಪಿನಾಕ ಸಿನಿಮಾ ಚಿತ್ರೀಕರಣವು ಭರದಿಂದ ಸಾಗಿದ್ದು, ಅದು ಕೂಡ ಈ ವರ್ಷ ತೆರೆಗೆ ಬರುವ ಸಾಧ್ಯತೆ ಇದೆ. ಇನ್ನು ನೀವು ಗೋಲ್ಡನ್ ಸ್ಟಾರ್ ಅವರು ಗಣೇಶ್ ಅವರ ಅಭಿಮಾನಿಯಾಗಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದು ಮರೆಯಬೇಡಿ. ನೆಕ್ಸ್ಟ್ ಡಾಲಿ ಧನಂಜಯ್. ಡಾಲಿ ಧನಂಜಯ್ ನಟನೆಯ 666 ಆಪರೇಷನ್ ಡ್ರೀಮ್ ಥಿಯೇಟರ್ ಹಾಗೂ ಅಣ್ಣ ಫ್ರಮ್ ಮೆಕ್ಸಿಕೋ ಈ ಚಿತ್ರಗಳು ಈ ವರ್ಷ ರಿಲೀಸ್ಗೆ ರೆಡಿಯಾಗುವುದು ಖಚಿತಗೊಂಡಿದೆ. ಇನ್ನು ನೆಕ್ಸ್ಟು ಶ್ರೀಮುರಳಿ ಹಾಗೂ ಧ್ರುವ ಸರ್ಜಾ. ನಟರಾದ ಶ್ರೀಮುರಳಿ ಹಾಗೂ ಧ್ರುವ ಸರ್ಜಾ ಸಿನಿಮಾಗಳ ನಡುವೆ ವರ್ಷಗಟ್ಟಲೆ ಗ್ಯಾಪ್ ಇರುತ್ತದೆ ಎನ್ನುವ ದೂರಿಗೆ ಪ್ರತಿಯಾಗಿ ಈ ವರ್ಷ ತಮ್ಮ ಎರಡೂ ಸಿನಿಮಾಗಳನ್ನು ರಿಲೀಸ್ ಮಾಡಲೇಬೇಕೆಂದು ಅವರಿಬ್ಬರು ಶ್ರಮ ಹಾಕುತ್ತಿದ್ದಾರೆ. ಧ್ರುವ ಸರ್ಜಾ ಅಭಿನಯದ KD the villain cinema release date lock ಆಗಿದ್ದು, ಈಗಾಗಲೇ ಅನೌನ್ಸ್ ಆಗಿರುವ ಅವರ ಮತ್ತೊಂದು ರಿಯಲಿಸ್ಟಿಕ್ ಕಥೆಯ ಕ್ರಿಮಿನಲ್ ಚಿತ್ರ ಕೂಡ ಈ ವರ್ಷವೇ ರಿಲೀಸ್ ಆಗಲಿದೆ.
ಶ್ರೀಮುರಳಿ ಕಳೆದ ವರ್ಷವೇ ಕೆಲವೇ ದಿನಗಳ ಅಂತರದಲ್ಲಿ ಪರಾಕ್ ಹಾಗೂ ಉಗ್ರಾಯುಧಂ ಸಿನಿಮಾಗಳನ್ನು ಅನೌನ್ಸ್ ಮಾಡಿದ್ದಾರೆ. ಈ ವರ್ಷವೇ ಇವೆರಡೂ ಸಿನಿಮಾಗಳನ್ನು ಬಿಡುಗಡೆ ಮಾಡಲು ಸಾಧ್ಯವಾಗುವಂತೆ ಇವುಗಳಿಗೆ ಪ್ಯಾರಲಲ್ ಆಗಿ ಶೂಟಿಂಗ್ ನಡೆಯುತ್ತಿದೆ. ಇನ್ನು ಇವರಿಬ್ಬರಲ್ಲಿ ನೀವು ಯಾರ ಅಭಿಮಾನಿ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್, ನೀನಾಸಂ ಸತೀಶ್ ಅಭಿನಯದ ರೈಸ್ ಆಫ್ ಅಶೋಕ, ಅಯೋಗ್ಯ 2 ಸಿನಿಮಾಗಳು ಈ ವರ್ಷ ರಿಲೀಸ್ ಆಗುತ್ತವೆ. ನೆಕ್ಸ್ಟ್, ಉಪೇಂದ್ರ ಅಭಿನಯದ ಭಾರ್ಗವ, ರಕ್ತ ಕಾಶ್ಮೀರ, ಬುದ್ಧಿವಂತ 2, ತ್ರಿಶೂಲಂ ಸಿನಿಮಾಗಳು ಬಿಡುಗಡೆಗೆ ರೆಡಿಯಾಗಿವೆ. ಡಾರ್ಲಿಂಗ್ ಕೃಷ್ಣ. ಡಾರ್ಲಿಂಗ್ ಕೃಷ್ಣ ನಟನೆಯ ಲವ್ ಮಾಕ್ಟೇಲ್ 3 ಏಪ್ರಿಲ್ನಲ್ಲಿ ತೆರೆ ಕಾಣಲಿದ್ದು, ಅವರ ಫಾದರ್ ಚಿತ್ರ ಕೂಡ ಈ ವರ್ಷದ ಮೊದಲಾರ್ಧದಲ್ಲೇ ರಿಲೀಸ್ ಆಗಲಿದೆ. ಇನ್ನು ಶಿವಣ್ಣ ಅಭಿನಯದ ಸಿನಿಮಾ ಸಾಲೇ ಇರಲಿದೆ. ರಾಜ್ ಬಿ ಶೆಟ್ಟಿ ಹಾಗೂ ದುನಿಯಾ ವಿಜಯ್ ನಟನೆಯ ಒಂದಕ್ಕಿಂತ ಒಂದು ಹೆಚ್ಚು ಸಿನಿಮಾಗಳು ಈ ವರ್ಷ ತೆರೆಗೆ ಬರಲಿವೆ. ಮತ್ತು ನೀವು ಯಾರನ್ನ ಫಿಲಮ್ ನೋಡೋದಕ್ಕೆ ಕಾಯ್ತಾ ಇದ್ದೀರಾ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಮರೆಯದೆ ತಿಳಿಸಿ. ಮತ್ತು ನೀವು ಯಾರ ಅಭಿಮಾನಿ ಅಂತ ಕೂಡ ತಿಳಿಸಿ. ಇನ್ನು ಡಿ ಬಾಸ್ ಯಾವುದೇ ಚಿತ್ರಗಳು ಇಲ್ಲ, ಯಾಕೆ ಅಂದರೆ ಎಲ್ಲರಿಗೂ ಗೊತ್ತಿರೋದೇ, ಅವರು ಈಗ ಜೈಲಿನಲ್ಲಿದ್ದಾರೆ. ನೋಡಬೇಕು, ರಿಲೀಸ್ ಆಗಿ ಬಂದಮೇಲೆ ಏನು ಮಾಡ್ತಾರೆ ಅಂತ ನೋಡಬೇಕು. ನೀವು ಯಾರ ಅಭಿಮಾನಿ ಎಂದು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ.